ನಮಸ್ಕಾರ ಸ್ನೇಹಿತರೆ, ಡಿಸೆಂಬರ್ 4, 2025. ಸ್ನೇಹಿತರೆ, ಯಾವ ವ್ಯಕ್ತಿಯನ್ನು ಕಂಡರೆ ಅರ್ಧ ದೇಶಗಳು ಭಯ ಬೀಳ್ತವೋ ಮತ್ತು ಯಾವ ವ್ಯಕ್ತಿಯನ್ನು ಕೆಲವು ದೇಶಗಳು ಸಂಪೂರ್ಣವಾಗಿ ಆ ದೇಶಗಳಲ್ಲಿ ಬ್ಯಾನ್ ಮಾಡಿದರು, ಆ ವ್ಯಕ್ತಿ ಈಗ ನಮ್ಮ India ದಲ್ಲಿ ಹೆಜ್ಜೆಯನ್ನು ಇಡ್ತಾ ಇದ್ದಾರೆ ಸ್ನೇಹಿತರೆ. ಅದರಿಂದ ಡೆಲ್ಲಿ ಏರ್ಪೋರ್ಟುಗಳಲ್ಲಿ ಮತ್ತು ಡೆಲ್ಲಿಯಲ್ಲಿ ಎಲ್ಲ high security, military base, police security ಎಲ್ಲ ಫುಲ್ಲು ಹೈ ಅಲರ್ಟ್ ಆಗಿದೆ. ಯಾವ ರೇಂಜದಲ್ಲಿ ಇವಾಗ ಇಟ್ಟಿದ್ದಾರೆ ಅಂದರೆ, ಒಂದು ಡ್ರೋನ್ ಸಮೇತ ಇವಾಗ ಡೆಲ್ಲಿಯಲ್ಲಿ ಬರೋಕ್ಕಾಗಲ್ಲ, ಅಷ್ಟು ಸೆಕ್ಯೂರಿಟಿಯನ್ನು ಇಟ್ಟಿದ್ದಾರೆ ಅವ್ರು. ಯಾಕಂದರೆ ವಾರ್ಡ್ಲಿ ಮ್ಯಾನ್ Putin ಬರ್ತಾ ಇದ್ದಾರೆ ಅಂದೆ ಸ್ನೇಹಿತರೆ. ಅವರು ಬರ್ತಾ ಇದ್ದಾರೆ ಅಂದರೆ ಕ್ಯಾಶುಯಲ್ ಆಗಿ ಕಣ್ಣುಗಳೆಲ್ಲ ಅವ್ರ ಮೇಲೆ ಇರ್ತವೆ. ಆದರೆ ಮತ್ತೆ ಇನ್ನೊಂದು ಸಮೇತ ಮೇಲೆ ಇರ್ತೈತಿ, ಅದೇ ಅವ್ರ ಜೊತೆ ಬರ್ತಾ ಇರೋ ಕಾರು, ಅದೇ ಅವರ ಸೆನ್ಸ್ ಲಿಮೋಸಿನ್. ಹೌದು ಸ್ನೇಹಿತರೆ, ಅದು ಬ್ಲ್ಯಾಕ್ ಕಲರ್. ಅದು ಬಂದರೆ ಎಲ್ಲ ಕಣ್ಣುಗಳೆಲ್ಲ ಅದ್ರ ಮೇಲೆ ಇರ್ತೈತಿ. ಅದು ಯಾಕೆ ಬಂದರೆ ಅಷ್ಟು ಆಶ್ಚರ್ಯ, ಯಾಕೆ ಎಲ್ಲ ಕಣ್ಣುಗಳು ಅದ್ರ ಮೇಲೆ ಹೋಗ್ತವೆ, ಅದು ಅಂಥದ್ದು ಏನು ಅಂತ ನಾವು ಕ್ಲಿಯರಾಗಿ ನೋಡೋದಾದರೆ, ಅದು pure specialist car. America car ಇದೆಯಲ್ಲ, ಅದಕ್ಕಿಂತ ಸ್ಪೆಷಲಿಸ್ಟ್ ಕಾರು. ಅದರ ಫೆಸಿಲಿಟಿಗಳು ಸಮೇತ ಆ ರೇಂಜಲ್ಲಿದೆ ಸ್ನೇಹಿತರೆ. ಅವರು ಇವಾಗ Putin ಅವರು ಸಾಮಾನ್ಯವಾಗಿ ಬೇರೆ ದೇಶಗಳಿಗೆ ಹೋದರೆ ಅವ್ರು ಲೋಕಲ್ ಅವರು ಕೊಟ್ಟಿರೋ ಕಾರುಗಳು ಯೂಸ್ ಮಾಡಲ್ಲ ಅವರು. ಅವ್ರ ಸ್ವಂತ ಫ್ಲೈಟ್ನಿಂದ ಇವಾಗ ಇವ್ರ ಕಾರ್ ಇದೆಯಲ್ಲ ಬ್ಲ್ಯಾಕು, ಅದನ್ನೇ ತಗೊಂಡೋಗಿ ಅಲ್ಲಿ ಯೂಸ್ ಮಾಡ್ತಾರೆ. ಯಾಕಂದರೆ ಸ್ನೇಹಿತರೆ, ಇವಾಗ ಇವ್ರ ಕಾರ್ ಇದ್ರೊಳಗೆ ವರ್ಕ್ ಅವ್ರು ಕುತ್ಕೊಂಡಿದ್ದಾರೆ ಅಂದರೆ ಎಷ್ಟು ಸ್ಪೆಷಲಿಸ್ಟ್ ಅಂದರೆ, ಅವ್ರು ಎಷ್ಟೇ ಗನ್ನಿಂದ ಎಷ್ಟೇ ಬುಲೆಟ್ ಫೈರ್ ಮಾಡಿದ್ರು ಆ ಗಾಜು ಒಡೆದೋಗಲ್ಲ, ಅಷ್ಟು ಸ್ಪೆಷಲಿಸ್ಟು. ಮೋಸ್ಟ್ಲಿ 6 ಇಂಚಿನ ಗಾಜಿದೆ, ಅಷ್ಟು ಸ್ಪೆಷಲಿಸ್ಟು. ಇನ್ನೊಂದೇನೆಂದರೆ, ಇವಾಗ ಕಾರು ಸಾಮಾನ್ಯವಾಗಿ ಹೋಗ್ತಾ ಇರ್ತೈತೆ, ಅದು ಕೆಳಗಡೆ ಏನಾದರೂ ಬಾಂಬು ಏನು ಇತ್ತಂಕ, ಬಾಂಬ್ ಏನೋ ಬ್ಲ್ಯಾಸ್ಟ್ ಆದ್ರೂ ಸಮೇತ ಕಾರು ಏನು ಡ್ಯಾಮೇಜ್ ಆಗಲ್ಲ, ಒಳಗಿರೋರ್ಗೆ ಮಾತ್ರ ಏನೂ ಆಗಲ್ಲ, ಅಷ್ಟು ಸ್ಪೆಷಲಿಸ್ಟ್ ಅದು. ಎಷ್ಟೇ ಗನ್ ಫೈರ್ ಆಗಲಿ, ಎಷ್ಟೇ ಬಾಂಬುಗಳಾಗಲಿ, ಅದು ಮಾತ್ರ ಕಾರು ಏನೂ ಆಗಲ್ಲ. ಮತ್ತು ಕಾರ್ಬನ್ ಡೈಆಕ್ಸೈಡ್ ಕೆಲವು ಕೆಮಿಕಲ್ಗಳಿಂದ ಅವರು ಏನು ಒಳಕ್ಕೆ ಏನು ಹಾಕ್ಬಿಟ್ರು ಸತ್ತೋಗೋ ಸ್ಟೇಜು ಅದು ಬಂದ್ರೇನು ಸಮೇತ ಆ ಒಳಗೆ ಫುಲ್ ಕಾರೆಲ್ಲ ಕಂಟ್ರೋಲ್ ತಗೊಂಡು ಆ ಕೆಮಿಕಲ್ನೆಲ್ಲ ಬಿಟ್ಬಿಡ್ತೈತೆ. ಮತ್ತು ಒಳಗೆ ಹಿಂದೆಗಡೆ ಇರೋ ಒಳಗಡೆ ಆಕ್ಸಿಜನ್ ಓಪನ್ ಆಗಿ ಅವ್ರಿಗೆ ಫ್ರೆಶ್ ಆಕ್ಸಿಜನ್ ಇರ್ತೈತೆ, ಅಷ್ಟು ಸ್ಪೆಷಲಿಸ್ಟ್. ಇನ್ನೊಂದೇನಿದೆ, ಅದೇನು ಅಪ್ಪಿತಪ್ಪಿ ನೀರೊಳಗೆ ಏನು ಬಿದ್ದೋಯ್ತಂಕ ಕಾರು ಬಿದ್ದೋದನ್ನು ಸಮೇತ ಅದು ಮುಳುಗಲ್ಲ. ಅದ್ರಾಗಿರೋ ಮಾಮೂಲಿ ಬಲೂನ್ಸ್ ಎಲ್ಲ ಓಪನ್ ಆಗಿ ನೀರು ಮೇಲೇ ಇರ್ತದೆ, ಅದು ಮುಳುಗೋಗಲ್ಲ, ಅಷ್ಟು ಸ್ಪೆಷಲಿಸ್ಟ್ ಆಗಿದೆ. ಅಷ್ಟು ಆಲ್ಟರ್ನೇಟಿವ್ ಆಗಿ ಸಮೇತ ಆ ಕಾರ್ ಇದೆ ಸ್ನೇಹಿತರೆ. ಕಾರ್ಗೆ ಇನ್ನೊಂದು ಸ್ಪೆಷಲ್ಲು ಇದೆ. ನಾವು ಇವಾಗ ಟೈರ್ಗಳಿಗೆಲ್ಲ ಬ್ಲಾಸ್ಟ್ ಮಾಡಾಕ್ತೀರಂಕ ಅಪ್ಪಿತಪ್ಪಿ ಅವ್ರ ಗನ್ನಾಗ ಟೈರ್ಗಳೆಲ್ಲ ಬ್ಲಾಸ್ಟ್ ಮಾಡೋದ್ರೂ ಇಷ್ಟು ಕಿಲೋಮೀಟ್ರ್ ಅಂತ ಸಮೇತ ಅದು ಹಾಗೇ ಹೊರ್ಟೋಗ್ತೈತೆ, ಅಷ್ಟು ಸ್ಪೆಷಲಿಸ್ಟು. ಮೋಸ್ಟ್ಲಿ ಅದು ನಮ್ಮ India ಗೂ ತರ್ತಾರೆ ಇಲ್ಲ ಗೊತ್ತಿಲ್ಲ, ಮೋಸ್ಟ್ಲಿ ತರ್ಬೋದು. ಅವ್ರು ಎಲ್ಲೋದ್ರೂ ಆ ಕಾರ್ ಜೊತೆನೇ ಎಲ್ಲ ವಿಸಿಟ್ ಮಾಡೋದು, ಅದರಿಂದ ಮೋಸ್ಟ್ಲಿ ಅವರು ನಮ್ಮ India ಗೂ ತರ್ತಾರೆ. ಅದರಿಂದ ನಮ್ಮ ಡಿಲ್ಲಿಯಲ್ಲಿ ಎಲ್ಲ ಫುಲ್ಲು ಹೈ ಸೆಕ್ಯೂರಿಟಿ, ಅವ್ರು ಬರೋದ್ರಿಂದ ಹೈ ಸೆಕ್ಯೂರಿಟಿ ಎಲ್ಲ ಮಾಡೋಕ್ಕಿದ್ದಾರೆ. ಮತ್ತು ಅವ್ರು ಬರೋಕ್ಕೆ ಮುಂಚೆ ಕೆಲವು ಒಪ್ಪಂದಗಳನ್ನು ಸಮೇತ ಇವಾಗ ಮಾಡ್ತಾರೆ. ಮೋಸ್ಟ್ಲಿ ಅವ್ರು ಇವಾಗ ಬಂದಿರ್ಬೋದು, ಕೆಲವು ಒಪ್ಪಂದಗಳನ್ನು ಸಮೇತ ಮಾಡೋಕ್ಕೆ ಬರ್ತಾಯಿದ್ದಾರೆ. ಅವ್ರು ಬರೋದು ಒಂದಿರಲಿ, ಅವ್ರು ನಮ್ಮ ದೇಶಕ್ಕೆ ಬರೋದನ್ನು ಕೆಲವು ದೇಶಗಳಿಗೆ ಇಷ್ಟ ಇಲ್ಲ. ಈ ಡೊನಾಲ್ಡ್ ಟ್ರಂಪ್ ಆಗಿರ್ಬೋದು, ಇನ್ನು ಬೇರೆ ದೇಶಗಳಿಗೆಲ್ಲ ನಮಗೆ ಅವ್ರಿಗೆ ಆಗೋ ಒಪ್ಪಂದ ಸಂಬಂಧಗಳು ಎಲ್ಲ ಬೇರೆಯವ್ರಿಗೆ ಬೇಜಾನ್ ದೇಶಗಳಿಗೆ ಸಮೇತ ಇಷ್ಟ ಇಲ್ಲ. ಮತ್ತು ಟ್ರಂಪ್ ಆದರೆ ನಮಗೆ ಮೊನ್ನೆ ಮೊದಲೇ 2 ತಿಂಗಳು 3 ತಿಂಗಳೇನಾಯಿತು ರೀಸೆಂಟಾಗಿ, ಅವರು ಮೊದಲೇ ವಾರ್ನಿಂಗ್ ಕೊಟ್ಟರು, ನೀವು ರಷ್ಯಾದಿಂದ ತೈಲಕ್ಕೆ ಪರ್ಚೇಸ್ ಮಾಡ್ತಾಯಿದ್ದೀರಾ, ಅದು ಹಿಂಗೆ 25% ಟ್ಯಾರಿಫು, 50% ಟ್ಯಾರಿಫು ಅಂತ ಟ್ಯಾರಿಫ್ಗಳು ಹಾಕ್ತಾನೇ ಇದ್ದರು. ಆದರೂ ನೋಡು, ಅವ್ರು ನಮಗೆ ರಷ್ಯಾಗೆ ಬಾಂಧವ್ಯನೂ ಇದು ಕಮ್ಮಿ ಮಾಡಲು ಅವ್ರು ಆ ರೀತಿ ಮಾಡಿದ್ರು ಸಮೇತ ರಷ್ಯಾನೂ ಬಿಡಲಿಲ್ಲ, ನಮ್ಮ India ನೂ ಸಮೇತ ಬಿಡಲಿಲ್ಲ. ಆ ಒಪ್ಪಂದ ಹಾಗೇ ಐತೆ, ಇವಾಗೂ ಐತೆ, ಮೊದಲಿಂದನೂ ಇತ್ತು, ಇವಾಗ ಇನ್ನೂ ಬಲ ಆಗ್ತಾಯಿದೆ. ಇವಾಗ ಬರ್ತಾ ಇದ್ದಾರಲ್ಲ ನಮ್ಮ India ಗೆ, ಅವ್ರು ಬಂದಷ್ಟು ಇನ್ನೂ ಬಲ ಜಾಸ್ತಿ ಆಗ್ತೈತೆ. ಇನ್ನು ಅವರು ಹೋಗಿ ನಮ್ಮ India ಗೆ ಬಂದಾರಂದರೆ ನಮ್ಮ ದೇಶ ಕಂಡ್ರೆ ಕೆಲವ್ರಿಗೆ ಇವಾಗ ಭಯ ಶುರು ಆಗೋಗ್ತೈತೆ ಅವ್ರು ನಮ್ಮ ಜೊತೆ ಇರೋದ್ರಿಂದ. ಸ್ನೇಹಿತರೆ, ಮೋಸ್ಟ್ಲಿ ಇಲ್ಲಿ ಇವಾಗ 2 ಅವರ್ಸ್ ಡಿನ್ನರ್ ಇದೆ ಅವ್ರ ಜೊತೆ, ಮೋದಿ ಅವ್ರ ಜೊತೆ ಮತ್ತು Putin ಅವ್ರ ಜೊತೆ. ಆ ಡಿನ್ನರಲ್ಲಿ ಮೋಸ್ಟ್ಲಿ ಎಲ್ಲ ಸೀಕ್ರೆಟ್ಗಳು, ಎಲ್ಲ ಮಿಷನ್ಗಳು ಎಲ್ಲ ಮೋಸ್ಟ್ಲಿ ಅಲ್ಲಿ ಡಿಸ್ಕಸ್ ಮಾಡ್ಬೋದು. ಅದು ಆಚೆಗೆ ಬರಲ್ಲ ಮಾತಾಡೋದು. ಅಲ್ಲಿ ಮೋಸ್ಟ್ಲಿ ಎಲ್ಲ ಡಿಸ್ಕಸ್ ಮಾಡಿ ಎಲ್ಲ ಮುಗಿಸ್ಬೋದು ಅದು ಡಿನ್ನರಲ್ಲಿ 2 ಅವರ್ಸ್ ಇದೆಯಲ್ಲ ಅದರಲ್ಲಿ. ಸ್ನೇಹಿತರೆ, ಇನ್ನೊಂದು ಏನು ಗೊತ್ತಾ, ನಾವು ಇನ್ನೊಂದು ವಿಷಯ, ನಾವು ಪಾಕಿಸ್ತಾನ ವಿಷಯಕ್ಕೆ ಮಾತಾಡ್ಕೊಳೋದು ಬಂದರೆ, ಮೊನ್ನೆ ಪಾಕಿಸ್ತಾನ ನಮ್ಮ ಮೇಲೆ ಅಟ್ಯಾಕ್ ಮಾಡಿದಾಗ ಅಮೇರಿಕ ಏನು ನಮ್ಮ ಸಹಾಯ ಬಂದಿಲ್ಲ, ಮೇನ್ ಬಂದಿದ್ದು ರಷ್ಯಾ. ಯಾಕಂತ ಅದು ನೋಡೋದಾದರೆ, ಅವ್ರು ಕೊಟ್ಟರೆ S-400 ಇತ್ತಲ್ಲ, ಅದರಿಂದನೇ ನಾವು ನಮ್ಮ ಆಪ್ರೇಷನ್ ಸಿಂಧೂರ್ನ ಸಕ್ಸಸ್ಫುಲ್ಲಾಗಿ ಕಂಪ್ಲೀಟ್ ಆಯಿತು. ಅವ್ರು ಕೊಟ್ಟರೆ S-400 America ಯಾವ ರೀತಿ ಸಹಾಯ ಮಾಡಿಲ್ಲ, ರಷ್ಯಾ ಪಾಪ S-400 ನಮಗೆ ಮಾರಿತ್ತಲ್ಲ, ಅದರಿಂದಲೇ ನಾವು ಆಪ್ರೇಷನ್ ಸಿಂಧೂರ್ ಸಕ್ಸಸ್ಫುಲ್ಲಾಗಿ ಮಾಡಿದ್ರಿ. ಇದರಲ್ಲಿ ಇನ್ನೊಂದು ವಿಷಯ ಏನಂದರೆ, ಇವಾಗ ಅದೇ ರೀತಿ ಇವಾಗ advance technology 5th generation jet J-35 ಇದು ಚೈನಾ ಡೆವಲಪ್ ಮಾಡಿದೆ 5th generation. ಅದೇ ಇವಾಗ ಪಾಕಿಸ್ತಾನ ಅದು ಬೈ ಮಾಡ್ತೈತೆ. ಅದು ಏನು ಬೈ ಮಾಡೈತೆ ಅಂದರೆ ಅದನ್ನು ಭಾರಿ ಕಷ್ಟ ಐತೆ ಹೊಡೆಯೋಕೆ. ಯಾಕಂದರೆ ಅದು ಮೇಲೆ ಸ್ಪೇಸಲ್ಲಿ ಹೋಗೈತಂದರೆ ಇವಾಗ ಡಿಫೆನ್ಸ್ ಸಿಸ್ಟಮ್ ಸಮೇತ ಹೊಡೆಯೋದು ಕಷ್ಟ ಐತೆ. ಡಿಫೆನ್ಸ್ ಸಿಸ್ಟಮ್ಗೆ ಗೊತ್ತಾಗಲ್ಲ, ಅಡ್ವಾನ್ಸ್ ಟೆಕ್ನಾಲಜಿಯಲ್ಲಿ ಯೂಸ್ ಮಾಡೈತೆ ಅದು 5th generation China ಅವರು. ಅವರಿಂದ ಅವರು ಪರ್ಚೇಸ್ ಮಾಡ್ತಾವ್ರೆ. ಅದರಿಂದ ಇವಾಗ Putin ಅವ್ರು ನಮ್ಮ ದೇಶಕ್ಕೆ ಬರ್ತಾ ಇದ್ದಾರಲ್ಲ, ನಮ್ಮ ಜೊತೆನೂ ಒಂದು ಡೀಲ್ ಇದೆ, ಅದೇ Su-57 ರಷ್ಯಾದಿಂದ ನಮ್ಮ ನ್ಯಾಟೋ, ಅದೇ ನಮ್ಗೆ ಬೇಕದು. ಅವ್ರು ಇವಾಗ ಅಡ್ವಾನ್ಸ್ ಅದು 5th generation, Russia ಅವ್ರು 5th generation. ಇವಾಗ ಪಾಕಿಸ್ತಾನವರು ತಗೊತಾ ಇದ್ದೀರಲ್ಲ, ಅದಕ್ಕಿಂತ ಡಬಲ್ ಪವರ್ ಇರೋದು ಇವಾಗ ರಷ್ಯಾ ಅವ್ರು ಕಂಡು ಹಿಡ್ದಿರೋದು. ಅದನ್ನು ನಾವು ಪರ್ಚೇಸ್ ಮಾಡಬೇಕು ಅಂತ ಕೆಲವು ಡೀಲ್ಗಳಿದೆ. ಇವಾಗ ಅವ್ರು ಪಾಕಿಸ್ತಾನವ್ರು ತಗೊಂಡಿದ್ರೆ ಅವರು ಬಲ ಜಾಸ್ತಿ ಆಗ್ತಿದೆ, ಅದರಿಂದ ನಮಗೂ ಒಂದು ಬೇಕು. ಅದೇ ನಮ್ಮ ರಷ್ಯಾ ನಮ್ಮ India ಕ್ಕೆ ಅದು ಒಪ್ಪಂದ ಆಗಿ ನಮ್ಮ India ಗೆ ಬಂದ್ಬಿಟ್ಟೈತಂದರೆ ನಮ್ಮಷ್ಟು ದೊಡ್ಡ ಇದೇ ಯಾವುದೂ ಇರಲ್ಲ. ರಷ್ಯಾ ಬಿಟ್ಟರೆ ನಮ್ಮದಷ್ಟು ಅಷ್ಟು ಫುಲ್ ಮಿಲ್ಟ್ರಿಯಲ್ಲಿ ಅಷ್ಟು ಇದಾಗೋತೈತೆ, ನಮ್ಮದು ಪವರ್ಫುಲ್ ಆಗೋತೈತೆ. ನಮ್ಮನ್ನು ಮುಟ್ಟೋಕ್ಕೆ ಯಾರ ಕೈಯಾಗೂ ಆಗಲ್ಲ. ಇವಾಗೇ ಜಾಸ್ತಿ ಕಷ್ಟ ಐತೆ. ಅದೇನಪ್ಪ SU-57 ನಮ್ಮ ದೇಶದಲ್ಲಿ ಆ ಥರ ನಾವು ಬೇರೆ ಮೇಲೆ ಡಿಪೆಂಡ್ ಆಗೋದು ಅದು ಕಷ್ಟನೇ. ಅದೇ ನಮ್ಮ ದೇಶದಲ್ಲಿ ಅದು ತಯಾರು ಮಾಡ್ತಾಯಿದ್ರೆ ಮೋಸ್ಟ್ಲಿ ಒಂದು ಇನ್ನೂ 10 ವರ್ಷ 15 ವರ್ಷ ಆಗ್ತೈತೇನೋ ಅದು ಅವೆಲ್ಲ ಆಚೆ ಬರೋಕೆ ನಮ್ಮ ದೇಶದಲ್ಲಿ. ಅದರಿಂದ ಇವಾಗೇ ಪರ್ಚೇಸು ರಷ್ಯಾದಿಂದ ಪರ್ಚೇಸ್ ಮಾಡಿ ಇಟ್ಕೊಂಡಿದ್ರೆ ಆಸೆ ಯಾವುದೇ ಸಮಯದಲ್ಲಿ ಪಾಕಿಸ್ತಾನ ಬರ್ಬೋದು. ಅದರಿಂದ ಅದಿದ್ದರೆ ಅದು ಮುಟ್ಟೋಕ್ಕೆ ಆಗಲ್ಲ ಬಿಡ್ರಿ ನಮ್ಮನ್ನು India ದಲ್ಲಿ, ಅಷ್ಟು ಇದಾಗೋಗ್ತೈತೆ. ಅದೇನೋ ಪರ್ಚೇಸ್ ಮಾಡಿದ್ರೆ ಮೋಸ್ಟ್ಲಿ ಆ ಒಪ್ಪಂದನೂ ಇದರಲ್ಲಿ ಇವತ್ತು ಆ ಡೀಲು ಆಗ್ಬೋದು ಸ್ನೇಹಿತರೆ. ಮತ್ತು ಈ ನಮ್ಮ ಇದರಿಂದ ನಮ್ಮ ಯುವಕರಿಗೂ ಸಮೇತ ಕೆಲವು ಲಾಭಗಳು ಎಲ್ಲ ಇದ್ದಾವೆ. ಕೆಲವು ರಷ್ಯಾಗಳಲ್ಲಿ ಎಲ್ಲ ಇವಾಗ ಉದ್ಯೋಗಗಳು ಜಾಸ್ತಿ ಇದ್ದಾವೆ. ನಮ್ಮ ಯುವಕರಿಗೆ ಉದ್ಯೋಗ ಕೊಡ್ತೀರಿ ಅಂತ ಅವರು ರಷ್ಯಾವರು Putin ಅವರು ಹೇಳ್ತಾ ಇದ್ದಾರೆ. ಮೋಸ್ಟ್ಲಿ ಅದು ಇರ್ಬೋದು. ಉದ್ಯೋಗಗಳಂದರೆ ಮಿಲ್ಟ್ರಿ ಅವೆಲ್ಲ ಇಲ್ಲ, ಕೆಲವು ಬೇರೆ ಟೆಕ್ನಿಕಲ್ ಇದರಲ್ಲಿ ಮತ್ತು IT ಇದರಲ್ಲಿ ಕೆಲವು ಡಿಪಾರ್ಟ್ಮೆಂಟ್ಗಳೆಲ್ಲ ಉದ್ಯೋಗ ಅವಕಾಶಗಳು ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಅವ್ರ ಕಡೆ ಬೇರೆ ಕಡೆ ಜಾಸ್ತಿ ಇಲ್ಲ, ಉದ್ಯೋಗಗಳು ಮಾಡೋರಿಲ್ಲ. ಅದರಿಂದ ಉದ್ಯೋಗಗಳು ಕೊಡ್ತಾವ್ರೆ. ಅದರಿಂದ ಸ್ನೇಹಿತರೆ ಯುವಕರಿಗೆ ಸ್ವಲ್ಪ ನಮ್ಮ India ದಾಗೆ ಸಹಾಯ ಆಗ್ಬೋದು. ಇದರಿಂದ ನಮ್ಮ India ಗೂ ಸ್ವಲ್ಪ ಲಾಭ ಇದೆ. ಇವಾಗ ರಷ್ಯಾದಿಂದ ಬೇರೆ ದೇಶಗಳೆಲ್ಲ ಮೊದಲು ವ್ಯಾಪಾರ ಮಾಡ್ತಾಯಿದ್ವಲ್ಲ, ಶೂಸ್ ಆಗಲಿ ಬ್ರ್ಯಾಂಡೆಡ್ ಬಟ್ಟೆಗಳು ಅವೆಲ್ಲ ಕೆಲವು ಆ ಉಕ್ರೇನು ಅವ್ರದ್ದು ವಾರ್ನಿಂದ ಕೆಲವು ಮಾಡ್ತಾಯಿಲ್ಲ, ಎಲ್ಲ ಹೊರ್ಟೋಗಿದ್ದಾವೆ. ಇವಾಗ ಬೇರೆ ದೇಶಗಳು ಬಿಟ್ಟು ಹೊರ್ಟೋಗಿದ್ದಾವಲ್ಲ, ಆ ದೇಶದಲ್ಲಿ ನಮ್ಮ ದೇಶದ್ದು ಪ್ರಾಡಕ್ಟ್ಗಳು ಅವರು ಹೆಚ್ಚಿಗೆ ಯೂಸ್ ಮಾಡ್ತಾರೆ ರಷ್ಯಾವರು. ಅದರಿಂದ ನಮ್ಮ ದೇಶದ ಪ್ರಾಡಕ್ಟ್ ಜಾಸ್ತಿ ಎಕ್ಸ್ಪೋರ್ಟ್ ಆಗಬೇಕು. ಎಕ್ಸ್ಪೋರ್ಟ್ ಆದರೆ ಇವಾಗ ನಮ್ಮ ಎಕನಾಮಿ ಸ್ವಲ್ಪ ಬೆಳೀತಾ ಇದೆ. ಅದರಿಂದ ಮೋಸ್ಟ್ಲಿ ಇನ್ನೂ ಬೆಳಿಬೋದು ಅವ್ರು ಯೂಸ್ ಮಾಡ್ತಾಯಿದ್ರೆ ನಮ್ಮ ಪ್ರಾಡಕ್ಟ್ಗಳನ್ನ ಯೂಸ್ ನಾವು ಎಕ್ಸ್ಪೋರ್ಟ್ ಜಾಸ್ತಿ ಮಾಡಿದ್ರೆ ನಮ್ಮ ಎಕನಾಮಿ ಇನ್ನೂ ಬೆಳೆಯುತ್ತಿದೆ. ಅದು ಮೇನ್ ಪಾಯಿಂಟ್, ನಮ್ಮ ಮೇನ್ ಅಡ್ವಾಂಟೇಜ್ ಆಗ್ಬೋದು ಅದು. ಮತ್ತು ಇನ್ನೊಂದಿದೆ, 2030ರ ಪಟ್ಟಿಗೆ ಇವರು 100 ಬಿಲಿಯನ್ ಡಾಲರ್ನ ದಾಟಬೇಕು ಅಂತ ಅಂದ್ಕೊಂಡಿದ್ದಾರೆ ಮೋದಿಯವರು, Putin ಅವರು. ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಮತ್ತು ನಮ್ಮ ಚಾನಲ್ ಆದರೂ ನೀವು ಯಾರಾದರೂ ಹೊಸಬ್ರು ನೋಡ್ತಾ ಇದ್ದರೆ ತಕ್ಷಣ ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.